ಆದರೆ BSNL ಮಾರ್ಕೊಂಡಿದ್ದು, SBM ವಿಲೀನ ಮಾಡಿದ್ದು, ಸಿಂಡಿಕೇಟ್ ಬ್ಯಾಂಕ್ ಇಲ್ದಂಗೆ ಮಾಡಿದ್ದು, ಕಾರ್ಪೊರೇಷನ್ ಬ್ಯಾಂಕ್ ಇಲ್ದಂಗೆ ಮಾಡಿದ್ದು, ಯಾವುದೋ ರೈಲ್ವೆಗಳನ್ನೆಲ್ಲ ಮಾರೋದು, ITI ಅವೆಲ್ಲ ಇಂಥ ಫ್ಯಾಕ್ಟ್ರಿಗಳು ಮಾರ್ಕೊಂಡಿದ್ದು, ನಮ್ಮ ಏರ್ಪೋರ್ಟ್ಗಳನ್ನ ಆಮೇಲೆ ಬಂದರುಗಳನ್ನೆಲ್ಲ ಖಾಸಗಿಯವ್ರಿಗೆ ಮಾರ್ತಾ ಇರೋದು, ಇವ್ಯಾವ ಕಣ್ಣಿಗೆ ಬೀಳಲ್ಲ. ಏ ದೇವಸ್ಥಾನ ಕಟ್ಟವ್ರೆ, ದೇವಸ್ಥಾನದಿಂದ ಏನಾದ್ರು ಹೊಟ್ಟೆ, ಆಮೇಲೆ ಮಾತಾಡಿ, ದೇವಸ್ಥಾನದಿಂದ ಏನಾದ್ರು ಹೊಟ್ಟೆ ತುಂಬುತ್ತಾ?
ಆಮೇಲೆ ಖಂಡಿತ ಇಲ್ಲ.
ಯಾರಿಗೋ ತುಂಬುತ್ರಿ, ನಮಗಲ್ಲ, ದುಡಿಯೋ ಜನಕ್ಕೆ ತುಂಬಲ್ಲ. ಯಾರೋ ಕೆಲವ್ರಿಗೆ ಅಲ್ಲಿ ಗಂಟೆ ಆಡಿಸೋರಿಗೆ ಊಟ ಸಿಗುತ್ತೆ, ಅವ್ರಿಗೂ ಆದಾಯನೂ ಜಾಸ್ತಿ, ಮರ್ಯಾದೆನೂ ಜಾಸ್ತಿ. ನೋಡಿ, ಇದು ಈ ಟೆಕ್ನಿಕ್ ಇದೆಯಲ್ಲ, ಇದು ಎಲ್ಲಿವರೆಗೆ ನಮ್ಗೆ ಅರ್ಥ ಆಗಲ್ವೋ, ಎಲ್ಲಿವರೆಗೆ ನಮ್ಮ ಕನ್ನಡ ಸಂಸ್ಕೃತಿ ಅರ್ಥ ಆಗಲ್ವೋ, ನಮ್ಮ ಶ್ರಮಿಕರ ಸಂಸ್ಕೃತಿ ಅರ್ಥ ಆಗಲ್ವೋ, ನಮ್ಮ ಜಾನಪದ ನಮಗೆ ಅರ್ಥ ಆಗಲ್ವೋ, ಕನ್ನಡ ಸಾಹಿತ್ಯವನ್ನು ನಾವು ಓದಲ್ವೋ, ಚರಿತ್ರೆಯನ್ನು ಓದಲ್ವೋ, ಅಲ್ಲಿಯವರೆಗೆ ನಾವು ಅತ್ಯಂತ ದಯನೀಯವಾದ ಸ್ಥಿತಿಯೊಳಗೆ ಬದುಕಬೇಕಾಗ್ತದೆ. ಅದೇ ರೀತಿ ನಮ್ಮಪ್ಪ ತಾತ ಮುತ್ತಾತಂದಿರು ಸತ್ತ ಹಾಗೆ ಏನೋ ಒಂದು ನೆಮ್ಮದಿಯ ಬದುಕನ್ನು ಈ ದೇಶದ ಪ್ರಜೆಗಳು ಎಲ್ಲ ಜಾತಿಯವರು ಕಟ್ಕೊಂತವ್ರೆ, ಅದು ಮರೆಯಾಗುವಂಥ ಸಾಧ್ಯತೆ ಇದೆ. ನಮ್ಮ ಗೋವಿಂದರಾಜು ಥರದವರು ಇಂಥ ಕಾರ್ಯಕ್ರಮಗಳನ್ನು ಏರ್ಪಾಡು ಮಾಡೋದ್ರ ಮೂಲಕ ನಮ್ಮನ್ನು ಹಿಂಗೆಲ್ಲ ಎಚ್ಚರಿಸುವಂಥ ಕೆಲಸವನ್ನು ಮಾಡಿರೋದು ನನಗೆ ಭಾಳ ಸಂತೋಷ ತಂದಿದೆ. ಇಲ್ಲಿ ನೀವು ಕೆಲವೇ ಜನ ಇದ್ರೂ ಕೂಡ ಭಾಳ ಪ್ರೀತಿಯಿಂದ ನನ್ನ ಮಾತನ್ನು ಕೇಳಿದ್ದೀರಿ. ನಿಮ್ಮೆಲ್ಲರಿಗೂ ನನ್ನ.